ಸ್ಲೋ ಸ್ಲೋ. ಇವತ್ತು ಫಸ್ಟ್ ಡೇ ಅಲ್ಲ, ಹಂಗಾಗಿ ಎಲ್ಲ ಫುಲ್ಲು ಸಖತ್ ಜನ ಟೂರಿಸ್ಟು ಬಂದಿದ್ದಾರೆ, ಲೋಕಲ್ಸು, ಸ್ಟೂಡೆಂಟ್ಸು ತುಂಬ ಜನ ಬಂದಿರೋದ್ರಿಂದ ಫುಲ್ಲು ಜಾಮು ನಮ್ಮ ಭದ್ರಾ ಡ್ಯಾಮು. ಸಖತ್ ಜನ ಬಂದಿದ್ದಾರೆ, ಹಂಗಾಗಿ ಫುಲ್ಲು ಜಾಮ್ ಆಗಿದೆ. ಹೋಗ್ಲಿ ಹೋಗ್ಲಿ, ಮುಂದೆ ಹೋಗ್ಲಿ. ಓ, ನೋಡ್ಲಿ ಮಾಡ. ತುಂಬ ಟ್ರಾಫಿಕ್ ಆಗಿರೋದ್ರಿಂದ ಪೊಲೀಸ್ ಕೂಡ ಆಗಮಿಸಿದ್ದಾರೆ. ಹೆವಿ ಹೆವಿ ಸಖತ್ ಚೆನ್ನಾಗ್ ಗುರು ಇವತ್ತು ಮಾತ್ರ ಫಸ್ಟ್ ಡೇ ಅಂತ ಹೇಳ್ಬಿಟ್ಟು. ಎಸ್, ನಾವು ಕೂಡ ಭದ್ರಾ ಡ್ಯಾಮು ಇವತ್ತು ಒಳ್ಳೆ ವ್ಯೂ, ನೀರು ಬೇರೆ ಬಿಟ್ಟಿದ್ದಾರೆ. ಹಾಂ, ಒಳಕ್ಕೆ ಏ ಬಿಡಲ್ಲ ಅಷ್ಟೇ ಲಾಸ್ಟು. ಫುಲ್ ಏನು ಓಪನ್ ಮಾಡಿಲ್ಲ ಅನ್ಸುತ್ತೆ. ಮಳೆಯಲ್ಲಿ ಜೊತೆಯಲ್ಲಿ ಮಳೆ ಸೋನೆಯಲ್ಲಿ ಭದ್ರಾ ಡ್ಯಾಮ್ ವೀಕ್ಷಣೆಯಲ್ಲಿ ಎಲ್ಲ ಸಖತ್ತ ಹೋಯ್ತೈತೆ ನೀರು. ನೀರು ಆದ್ರೂ ಒಳ್ಳೆ ಸಖತ್ತ ಹೋಯ್ತೈತಪ್ಪ ನೀರು. ಸತತ ಒಂದು ವರ್ಷ 2 ವರ್ಷ ಆದ್ಮೇಲೆ ನೀರು ಬಿಟ್ಟಿದ್ದಾರೆ. ಅದ್ರಲ್ಲಿ ರಾತ್ರಿ ಹೆವಿ ಮಳೆ ಬೇರೆ ಆಯ್ತಲ್ಲ, ಇನ್ಫ್ಲೋ ಜಾಸ್ತಿ ಆಗೈತಿ, ಹಂಗಾಗಿ ನೀರು ಬಿಟ್ಟಿರೋದು.